ನಮಸ್ತೆ ರೈತ ಬಂದವರೇ, ತ್ರಿಶುಲ್ ಇಂಜಿನಿಯರಿಂಗ್ and fabricated work, ಭಂಡಿಗಡಿ, ಕೊಪ್ಪ. ನಮ್ಮಲ್ಲಿ ಮೋಟೋಕಾರ್ಡ್ 500 ಅಂತ ಒಂದು ಮಾಡೆಲ್ನ ರೆಡಿ ಮಾಡಿದ್ದೀವಿ. ಇದು ನಿಮಗೆ 40 ಡಿಗ್ರಿ ಇರುವಂಥ ಜಾಗದಲ್ಲಿ ಒಂದು 200 ಕೆಜಿ ಸಾಮರ್ಥ್ಯ ಹೊಂದುವಂಥ ಒಂದು ಕೆಪಾಸಿಟಿ ಹೊಂದಿದೆ. ಇದು ಕಾಣ್ತಾ ಇದೆಯಲ್ಲ, ವೀಲ್ ಬೇಸ್ ಬಂದುಬಿಟ್ಟು ನಿಮಗೆ 1 ಅಡಿ ವೀಲ್ ಬೇಸ್ ಸಿಗುತ್ತೆ. ಯಾಕಂದರೆ ಅಡಿಗಡೆ ಯಾವ ಗಡ್ಡೆ, ಯಾವುದು ಮರದ ಬಡ್ಡೆಗಳು ಯಾವ್ದಾರು ಇದ್ದರೆ ಯಾವುದು ನಿಮಗೆ ತಾಗಬಾರ್ದು, ಆ ಇದರಲ್ಲಿ ವೀಲ್ ಬೇಸ್ ಇದೆ. ಹಾಗೆ ಇದು 358 ಅಂತೇಳಿ ಒಂದು ಟೈರ್ ಸೈಜ್ ಹಾಕಿದ್ವಿ. ಇದು ಟೈರ್ ಬಂದುಬಿಟ್ಟು ನಿಮಗೆ ಟ್ರಾಲಿ ಲೋಡೆಡ್ ಟೈರೇನೆ, ಯಾಕಂದರೆ ಹೆವಿ ಸ್ಟ್ರೆಂತ್ ಇರುತ್ತೆ. ಹಾಗೆ ಇದು ನಿಮಗೆ ಲಿಫ್ಟ್ ಸಾಮರ್ಥ್ಯ ಹೊಂದಿರುತ್ತೆ, ಆದರೆ ಹೈಡ್ರಾಲಿಕ್ ಲಿಫ್ಟ್ ಅಲ್ಲ, ಹ್ಯಾಂಡ್ ಲಿಫ್ಟು. ಇದರಲ್ಲಿ 3 ಗೇರ್ ಸಿಸ್ಟಮ್ ಇದೆ. ಹಾಗೆ ಇಂಜಿನ್ ಕೆಪಾಸಿಟಿ ಬಂದ್ಬಿಟ್ಟು ನಿಮಗೆ ಇದು 7 HP engine ಆಗಿರುತ್ತೆ. ಅದ್ರ ಜೊತೆಗೇ 212 cc ಇದು CC ಹೊಂದಿರುತ್ತೆ ಇಂಜಿನು, ಕಾಣ್ತಿಲ್ಲ. ಹಾಗೆ ಇದರಲ್ಲಿ ನಿಮಗೆ ಕಾಣ್ಬೋದು, ಇದು ಕ್ಲಚ್ ಆಗಿರುತ್ತೆ ಇದರಲ್ಲಿ ಆಪ್ರೇಟಿಂಗಿಗೆ. ಇಲ್ಲಿ ಕಾಣ್ತೀಯಲ್ಲ, ಇದರಲ್ಲಿ ಗೇರ್ ಸಿಸ್ಟಮ್ ಇದೆ ನೋಡಿ. ಇಲ್ಲಿ ಫಾರ್ವರ್ಡು, ಫಸ್ಟ್ ಮತ್ತು ಸೆಕೆಂಡ್ ಅಂತಿದೆ. ಮಿಡ್ಲಲ್ಲಿ ನ್ಯೂಟ್ರಲ್ ಒಂದು ಗೇರ್ ಇದೆ. ಹಾಗೆ ಇದರಲ್ಲಿ ರಿವರ್ಸ್ ಗೇರ್ ಸಹ ಇದು ಹೊಂದಿರ್ತದೆ. ಅದು ಈ ಕ್ಲಚ್ ಸಿಸ್ಟಮಲ್ಲಿದೆ. ಈ ಕ್ಲಚ್ ಆಪ್ರೇಟ್ ಆದರೆ ರಿವರ್ಸಿಗೆ ಅಪ್ಲೈ ಆಗುತ್ತೆ ಇದು. ಹಾಗೆ ಇದನ್ನು ಡಂಪಿಂಗ್ ಸಿಸ್ಟಮ್ ಯಾವ ರೀತಿ ಮಾಡಿದೀವಿ ಅಂತಂದರೆ, ಚಿಕ್ಕದಾಗಿ ಒಂದು ನೋಡಿ ಇಲ್ಲಿ ಹ್ಯಾಂಡ್ ಲಾಕ್ ಕೊಟ್ಟಿದ್ದೀವಿ, ಕಾಣ್ತಿದೆಯಲ್ಲ, ಸಿಂಪಲ್ ಆಗಿದೆ ಇದು ನೋಡಿ ಈ ಥರ. ಜಸ್ಟ್ ಇದನ್ನು ಇಲ್ಲಿ ಏನು ನಾವು ಕೂರ್ಲಿಕ್ಕೆ ಅಂತ ಒಂದು ಇದನ್ನು ಸೀಟ್ ಮಾಡಿದ್ವಿ. ಮಿಡ್ಲಲ್ಲಿ ಇಷ್ಟು ಗ್ಯಾಪ್ ಇದೆ. ಈ ಸೀಟನ್ನೇ ನಾವು ಹಿಡಿದ್ಬಿಟ್ಟು ಈ ಟೈಪಲ್ಲಿ ಹಿಂಗೆ ಎತ್ತಿದ್ರೆ ಇದು ಲಿಫ್ಟ್ ಓಪನ್ ಆಗುತ್ತೆ. ಈ ಥರ ಒಂದು ಹ್ಯಾಂಡ್ ಲಿಫ್ಟ್ ನಾವು ಕೊಟ್ಟಿದ್ದೀವಿ ನೋಡಿ, ಕಾಣ್ತಿದಿಲ್ಲ. ಬಾಡಿ ಅಡಿಗಡೆನೂ ಅಷ್ಟೇ, ನಾವು ಹೆವಿ ಗೇಜ್ ಹಾಕ್ಬಿಟ್ಟು ನಿಮಗೆ ಬಾಡಿ ರೆಡಿ ಮಾಡಿರ್ತೀವಿ ನೋಡಿ, ಕಾಣ್ತಿದಿಲ್ಲ. ಈ ಸಿಸ್ಟಮಲ್ಲಿ ಇದು ಓಪನ್ ಆಗುತ್ತೆ ನೋಡಿ, ಈ ಥರ ಇದೆ ಆ್ಯಕ್ಚುಲಿ ಬಂದ್ಬಿಟ್ಟು. ಇದು ನಿಮಗೆ 90 ಡಿಗ್ರಿ ಇದರಲ್ಲಿ ಗೊಬ್ಬರ, ತಿಪ್ಪೆ ಏನಿರುತ್ತೆ ನಿಮಗೆ, ಅಥವಾ ಮಣ್ಣು, ನೀವು ಏನೇ ಆದ್ರೂ ಇದನ್ನು ಖಾಲಿ ಮಾಡ್ಕೋಬೋದು ಇದರಲ್ಲಿ. ನೋಡಿ ಕಾಣ್ತಿದೆಯಲ್ಲ, 90 ಡಿಗ್ರಿ ಅಂತಂದರೆ ನಿಮಗೆ ತೊಟ್ಟಿ ಒಳಗಡೆ ತೋರಿಸ್ತೀನಿ ಬನ್ನಿ ನೋಡಿ, ಎಷ್ಟು ಆಲ್ರೆಡಿ ಇಷ್ಟು ಬೆಂಡ್ ಬರುತ್ತೆ ಇದು ನೋಡಿ, ಕಾಣ್ತಿದೆಯಲ್ಲ. ಈ ಟೈಪಲ್ಲಿ ಬೆಂಡ್ ಆಗುತ್ತೆ. ಹಾಗೆ ಇದರಲ್ಲಿ ನಾವು ಆಲ್ರೆಡಿ ಇದನ್ನೀಗ ಟೆಸ್ಟಿಂಗ್ ಮಾಡಿದ್ದೀವಿ ನಾವು. ಕಾಣ್ತಿದೆಯಲ್ಲ ವೀಲಲ್ಲೆಲ್ಲ ಮಣ್ಣಿರುವಂಥದ್ದು ನೋಡಿ ಇಲ್ಲಿ. ಇದೆಲ್ಲ ನಾವು ಈಗ ಆಲ್ಮೋಸ್ಟ್ ಈಗ ಆಫ್ ರೋಡ್ ಥರನೇ ಆಗಿದೆ. ಮಳೆ ಇರೋದ್ರಿಂದ ಇಲ್ಲೆಲ್ಲ ನಾವು ಓಡಾಡ್ಬಿಟ್ಟು ಇದನ್ನು ಅಲ್ಲಿ ಟೆಸ್ಟ್ ಮಾಡಿದ್ದೀವಿ. ಹಾಗೆ ಆಸಕ್ತಿ ಇರುವಂಥ ರೈತರು ಯಾರೇ ಇರ್ಬೋದು, ಅದನ್ನು ಸ್ಕ್ರೀನ್ ಮೇಲಿರೋ ನಂಬರು ಹಾಗೆ ಈ ಬಾಡಿ ಮೇಲಿರೋ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ನೆಕ್ಸ್ಟ್ ಅಪ್ಡೇಟಲ್ಲಿ ನಾವು ಇದನ್ನೇ ಇದೇ ರೀತಿಯೇ ಬೇರೆ ಮಾಡಲು ನಾವು ರೆಡಿ ಮಾಡ್ತಾಯಿದ್ದೀವಿ. ಆಸಕ್ತಿ ಇರುವವರು ಯಾರು ಬೇಕಾದ್ರೂ ಕಾಲ್ ಮಾಡಿ ಮಾತಾಡ್ಬೋದು. ಬುಕ್ ಮಾಡಿದ್ರೆ ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡಿ. Thank you.